ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಊರಲ್ಲಿ ಒಬ್ಬ ಶುದ್ಧ ಭಾವವುಳ್ಳ ಮತ್ತು ಸದಾಚಾರವುಳ್ಳಂತಹ ಒಬ್ಬ ವ್ಯಕ್ತಿ ಇರ್ತಾನೆ. ಅವನಲ್ಲಿಯ ಒಳ್ಳೆಯತನ ಎಷ್ಟು ಅಂದರೆ, ಈ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಅಂತಾರಲ್ಲ, ಅಷ್ಟು ಒಳ್ಳೆಯತನ ಅಥವಾ ಅಷ್ಟು ಶುದ್ಧ ಭಾವನೆ ಅವನಲ್ಲಿ ಇತ್ತು. ಅವನ ವೃತ್ತಿಯೂ ಕೂಡ ಅಥವಾ ಅವನ ಮನಸ್ಸೂ ಕೂಡ ಪರೋಪಕಾರಿಯಾಗಿಯೇ ಬದುಕುವಂಥದ್ದಿತ್ತು. ಅವನ ಒಳ್ಳೆಯತನ ನೋಡಿದ್ರೆ ಇಡೀ ಊರೇ ಅವನನ್ನ ಗೌರವಿಸಬೇಕು. ಆದರೆ ದುರ್ದೈವದಿಂದ ಏನಾಗಿರುತ್ತೆ ಅಂದರೆ, ಆ ಊರಲ್ಲಿ ಒಬ್ಬರೂ ಕೂಡ ಆತನಿಗೆ ಗೌರವ ಕೊಡ್ತಿರ್ಲಿಲ್ಲ. ಅವನನ್ನ ದ್ವೇಷಿಸ್ತಿದ್ರು ಅಥವಾ ಅವನನ್ನ ತಿರಸ್ಕರಿಸ್ತಿದ್ರು ವಿನಃ ಯಾರೂ ಅವನನ್ನ ಗೌರವಿಸ್ತಿರ್ಲಿಲ್ಲ. ಅದೇ ಅವನಿಗೆ ಚಿಂತೆಯ ವಿಷಯ. ಬಂಧುಗಳೇ, ನಾನಿಷ್ಟೊಂದು ಒಳ್ಳೆಯವನಾಗಿಯೂ ಕೂಡ, ನನ್ನ ಭಾವ ಇಷ್ಟು ಶುದ್ಧವಾಗಿದ್ರೂ ಕೂಡ ಯಾಕೆ ನನ್ನನ್ನು ಎಲ್ಲರೂ ತಿರಸ್ಕರಿಸ್ತಾರೆ ಅನ್ನೋದೇ ಅವನ ಪ್ರಶ್ನೆ. ಅದಕ್ಕೆ ಅವನು ಚಿಂತನೆ ಮಾಡಿ ನೋಡ್ತಾನೆ. ಎಷ್ಟು ಚಿಂತಿಸಿದ್ರೂ ಕೂಡ ಅದಕ್ಕೆ ಉತ್ತರ ಸಿಗಲ್ಲ. ಸಿಗದಿದ್ದಕ್ಕೆ ಅವನು ಕೊನೆಗೆ ಒಬ್ಬ ಮಹಾತ್ಮರ ಕಡೆಗೆ ಹೋಗ್ತಾನೆ. ಮಹಾತ್ಮರಿಗೆ ಹೋಗಿ ವಿಷಯ ತಿಳಿಸ್ತಾನೆ. ಇಡೀ ಊರಿನ ಜನ ಎಲ್ಲ ನನ್ನ ತಿರಸ್ಕರಿಸ್ತಾರೆ, ನಾನಿಷ್ಟು ಒಳ್ಳೆಯವನಿದ್ದು ಏನು ಪ್ರಯೋಜನ ಅಂತ ಕೇಳ್ತಾನೆ. ಯಾಕೆ ನನ್ನನ್ನು ಎಲ್ಲರೂ ತಿರಸ್ಕರಿಸ್ತಾರೆ, ಒಬ್ಬರೂ ಕೂಡ ಗೌರವಿಸದಿರಲು ಕಾರಣ ಏನು ಅಂತ ಕೇಳ್ತಾನೆ. ಆಗ ಮಹಾತ್ಮರು, ನಾಳೆ ಬೆಳಗ್ಗೆ ನಿನಗೆ ಇದಕ್ಕೆ ಉತ್ತರ ಸಿಗುತ್ತೆ, ನಾಳೆ ಬೆಳಗ್ಗಿನ ಸಮಯಕ್ಕೆ ಆರರ ಸಮಯಕ್ಕೆ ನೀನು ಒಂದು ಸ್ಥಾನದಲ್ಲಿ ಬಂದು ನಿಲ್ಲು ಅಂತ ಒಂದು ಸ್ಥಾನ ಹೇಳ್ತಾರೆ. ಆ ಸ್ಥಾನ ಇರುತ್ತೆ ಈ ಬಯಲು ಶೌಚಾಲಯ ಇರುತ್ತಲ್ಲ, ಬಯಲು ಶೌಚಾಲಯದ ಹತ್ತಿರ ಬರೋಕ್ ಹೇಳ್ತಾರೆ ಅವನಿಗೆ ಮಹಾತ್ಮರು. ಅವನು ಕೂಡ ಬೆಳಗಿನ ಆರು ಗಂಟೆಗೆ ಹೋಗ್ತಾನೆ. ಮಹಾತ್ಮರು ಕೂಡ ಬಂದಿರ್ತಾರೆ. ಮಹಾತ್ಮರು ಮತ್ತು ಅವನು ಇಬ್ರು ಜನ ಯಾವ ದಾರಿಯಿಂದ ಶೌಚಾಲಯದ ಕಡೆಗೆ ಹೋಗ್ತಿದ್ರು ಅಂತ ದಾರಿಯಲ್ಲಿ ನಿಲ್ಲುತ್ತಾರೆ. ನಿಂತು ಏನ್ ಮಾಡ್ತಾರೆ ಅಂದ್ರೆ, ಈ ಶೌಚಕ್ಕೇನು ಜನ ಹೋಗ್ತಿದ್ರಲ್ಲ ಅಂಥವರ ಕೈಯಲ್ಲಿ ಒಂದೊಂದು ಕೆ ಜಿಯಷ್ಟು ಚಿನ್ನ ಕೊಡ್ತಿದ್ರು ಮಹಾತ್ಮರು. ಚಿನ್ನ ಕೊಟ್ಟು ಅವರಿಗೆ ಹೇಳ್ತಿದ್ರು. ಏನ್ ಹೇಳ್ತಿದ್ರು ಅಂದ್ರೆ, ನೀವು ಎಲ್ಲಿ ಶೌಚ ಮಾಡ್ತೀರೋ ಅಲ್ಲೇ ಪಕ್ಕದಲ್ಲಿ ಈ ಒಂದು ಕೆ ಜಿ ಚಿನ್ನಾನ ಇಟ್ಟು ಬರಬೇಕು ಅಂತ ಹೇಳ್ತಿದ್ರು. ಎಲ್ಲರೂ ಮಹಾತ್ಮರ ಮಾತನ್ನ ಕೇಳಿ ಶೌಚ ಮಾಡಿದಂತಹ ಪಕ್ಕದ ಜಾಗದಲ್ಲಿಯೇ ಆ ಚಿನ್ನವನ್ನ ಇಟ್ಟು ಬರ್ತಿದ್ರು. ಊರಿನ ಜನರೆಲ್ಲ ಶೌಚಕ್ಕೆ ಹೋಗಿ ಬಂದ ನಂತರ ಮಹಾತ್ಮರು ಆ ವ್ಯಕ್ತಿಯನ್ನ, ಆ ಸದ್ಗೃಹಸ್ಥನನ್ನ ಕರೆದುಕೊಂಡು ಶೌಚಾಲಯ ಅಥವಾ ಬಯಲು ಶೌಚದಲ್ಲಿ ತಿರುಗುತ್ತಾರೆ ತೆಗೆದುಕೊಂಡು. ಬಂಧುಗಳೇ, ಅಲ್ಲಿ ಏನಾಗಿರುತ್ತೆ ಅಂದ್ರೆ ಮಲವೆಲ್ಲ ಮಾಯವಾಗಿ ಹೋಗಿರುತ್ತೆ. ಆದ್ರೆ ಚಿನ್ನ ಮಾತ್ರ ಇದ್ದಕ್ಕಿದ್ದಂತೆ ಉಳಿದಿರುತ್ತೆ. ಪ್ರತಿಯೊಬ್ಬರು ಇಟ್ಟಂತ ಚಿನ್ನ ಹಾಗೆ ಇರುತ್ತೆ. ಪ್ರತಿಯೊಬ್ಬರು ಮಾಡಿದ ಮಲ ವಿಸರ್ಜನೆ ಅಥವಾ ಪ್ರತಿಯೊಬ್ಬರು ಇಟ್ಟು ಹೋದಂತ ಮಲ ಮಾತ್ರ ಮಾಯವಾಗಿ ಹೋಗಿರುತ್ತೆ. ಯಾಕೆ ಅಂತ ನಿಮ್ಗೆ ತಿಳಿದಿರಬಹುದು ಬಂಧುಗಳೇ. ಅಲ್ಲಿರೋದು ಹಂದಿಗಳು. ಹಂದಿ ಯಾವತ್ತಾದ್ರೂ ಹೊನ್ನನ್ನ ಮೂಸಿಸಬಹುದೇ? ಮೂಸಿಸಿಯಾದ್ರೂ ಅದು ಏನು ಮಾಡುತ್ತೆ? ಹಂದಿ ಹೊನ್ನನ್ನ ಹಾಗೆ ಬಿಟ್ಟು ಮಲವನ್ನ ಮಾತ್ರ ಸೇವಿಸಿ ಹೋಗಿತ್ತು. ಇದನ್ನೆಲ್ಲ ತೋರಿಸಿದ ಬಳಿಕ ಮಹಾತ್ಮರು ಕೇಳ್ತಾರೆ ಅವನಿಗೆ, ತಿಳಿತಾ ಅಂತ. ತಿಳಿತು ಮಹಾತ್ಮರೇ ಅಂತ ಕೈ ಮುಗಿತಾನೆ. ಧನ್ಯವಾದಗಳು.